ಆತ್ಮೀಯ ವೀಕ್ಷಕರೇ, GH ಕ್ಲೌಡ್ಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಇಲಾಚಿ ಹುಂಚಿಕಾಯಿ ಅಥವಾ ಮಲ್ನಾಡ್ ಹುಂಚಿಕಾಯಿ ಅಥವಾ ಜಂಗಲ್ ಜಿಲೇಬಿ ಅಂತ ಕರೆಸ್ಕೊಳ್ಳುವಂತಹ ಈ ಒಂದು ನಿಸರ್ಗದ ಅದ್ಭುತವಾದಂತಹ ಹಣ್ಣಿನ ಒಂದು ಉಪಯೋಗಗಳನ್ನು ಈ ಪುಟ್ಟ ವಿಡಿಯೋದ ಮೂಲಕ ನಿಮ್ಮೆಲ್ಲರ ಮುಂದೆ ತರುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈ ಹಣ್ಣು ಮೊದಲು ಯಥೇಚ್ಛವಾಗಿ ನಮ್ಮ ನಿಮ್ಮೆಲ್ಲರ ಕೈಯನ್ನು ಸೇರ್ತಾ ಇತ್ತು. ಆದರೆ ಇತ್ತೀಚೆಗೆ ಪರಿಸರದ ನಾಶದ ಪರಿಣಾಮವಾಗಿ, ಮರಗಿಡಗಳ ನಾಶದ ಪರಿಣಾಮವಾಗಿ ಅಲ್ಲೋ ಇಲ್ಲೋ ಎಲ್ಲೋ ಒಂದು ಗಿಡ ಉಳಿದು ಇವತ್ತು ಈ ರುಚಿಯಾದಂಥ ಹಣ್ಣು ನಮ್ಮ ನಿಮ್ಮೆಲ್ಲರ ಕೈಯನ್ನು ಸೇರ್ತಾ ಇದೆ ಅಂತ ಹೇಳ್ಬೋದು. ಈ ಹಣ್ಣು ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಈ ಹಣ್ಣು ಸಿಹಿ ಮತ್ತು ಒಗರು ಗುಣಗಳನ್ನು ಹೊಂದಿರುವಂತಹ ಹಣ್ಣಾಗಿರುತ್ತೆ. ಈ ಹಣ್ಣು ರುಚಿ ಅಷ್ಟೇ ಅಲ್ಲ, ರುಚಿಯ ಜೊತೆಗೆ ಔಷಧಿಯ ಗುಣಗಳನ್ನು ಮತ್ತು ದೇಹಕ್ಕೆ ಬೇಕಾಗುವಂತಹ ಎಲ್ಲ ಪೋಷಕಾಂಶಗಳನ್ನು ಒಳಗೊಂಡಿರುವಂತಹ ಗುಣಗಳನ್ನು ಕೂಡ ಇದು ಒಳಗೊಂಡಿರುತ್ತೆ. ಹಾಗಾದರೆ ಅದರ ಉಪಯೋಗ ಏನು ಅಂತ ಈಗ ನೋಡೋಣ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಈ ಆ್ಯಂಟಿ ಆಕ್ಸಿಡೆಂಟ್ಸ್ ದೇಹದ ಆಯಾಸವನ್ನು ಬಹು ಬೇಗನೆ ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ಅದರ ಜೊತೆಗೆ ಇದು ನಮ್ಮ ದೇಹದ ಜೀರ್ಣಕ್ರಿಯೆಯನ್ನು ಉತ್ತಮಪಡಿಸುತ್ತೆ ಅಂತ ಹೇಳ್ಬೋದು. ಮತ್ತು ಇದರ ಜೊತೆ ಜೊತೆಗೆ ಇದು ನಮ್ಮ ದೇಹದಲ್ಲಿರುವಂತಹ ಸಕ್ಕರೆಯ ಅಂಶವನ್ನು ನಿಯಂತ್ರಣದಲ್ಲಿಡುವುದಕ್ಕೂ ಕೂಡ ಸಹಕಾರಿ ಅನ್ನೋದನ್ನು ತಿಳ್ಕೋಬೇಕು. ಅದರ ಜೊತೆಗೆ ಇದು ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಉತ್ತಮಪಡಿಸುವಲ್ಲಿ ಸಹಕಾರಿಯಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಇದು ನಮ್ಮ ಚರ್ಮವನ್ನು ಕಾಂತಿಯುತವಾಗಿರಿಸುತ್ತೆ. ಯಾಕಂದರೆ ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿರುತ್ತೆ. ಹೀಗಾಗಿ ಇದು ಕಾಂತಿಯುತವಾಗಿರುತ್ತೆ. ಮತ್ತು ಇದು ನಮ್ಮ ವೇಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ಸಹಕಾರಿ. ಯಾಕಂದರೆ ಇದನ್ನು ತಿಂದಮೇಲೆ ಹೊಟ್ಟೆನೇ ಹಸಿವಾಗೋದಿಲ್ಲ, ಅಷ್ಟು ಹೊಟ್ಟೆ ತುಂಬಿಡುತ್ತೆ. ಅದರ ಜೊತೆಗೆ ಇದು ಇನ್ನೂ ಅತ್ಯಂತ ಉಪಯುಕ್ತಕಾರಿ ಏನಂದರೆ ವಿಟಮಿನ್ಸ್ ಮತ್ತು ಮಿನರಲ್ಸ್ ಇದರಲ್ಲಿ ಅತ್ಯಧಿಕವಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಇದು ಬೇಸಿಗೆಯಲ್ಲಿ ನ್ಯಾಚುರಲ್ ತಂಪುದಾಯಕ ಅಥವಾ ನ್ಯಾಚುರಲ್ ಕೂಲೆಂಟ್ ಆಗಿ ದೇಹಕ್ಕೆ ವರ್ಕ್ ಮಾಡೋದ್ರಿಂದ ಇದು ಉತ್ತಮವಾದಂಥ ಹಣ್ಣು ಅಂತ ನಾವು.